ನಾಗಿಣಿ ಸೀರಿಯಲ್ನಲ್ಲಿ ಖ್ಯಾತ ನಾಯಕ ನಟಿಯಾಗಿ ಗುರುಸ್ಕೊಂಡಿದ್ದಂಥ ಮೇಘಶ್ರೀ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಪಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಟಿ ಮೇಘಶ್ರೀ ಅವರು ನಾಗಿಣಿ ಸೀರಿಯಲ್ನಲ್ಲಿ ನಾಗಿಣಿ ಪಾತ್ರದಲ್ಲಿ ಅಭಿನಯಿಸಿದ್ದು ನೀವು ನೋಡಿದ್ರೆ, ನಾಗಿಣಿ ಸೀಸನ್ 2ರಲ್ಲಿ ಇವರು ಬಂದಿದ್ದರು ಅಂತಲೂ ಕೂಡ ಹೇಳ್ಬೋದು. ಇದಾದ ನಂತರ ಸುಜಾತ ಎಂಬ ಸೀರಿಯಲ್ ಮುಖಾಂತರ ಬಂದರು. ಆದರೆ ಈ ಸೀರಿಯಲ್ ಅವ್ರು ಅಂದುಕೊಂಡ ಮಟ್ಟಿಗೆ ಹಿಟ್ಟಾಗಲಿಲ್ಲ ಮತ್ತು ನಿರ್ಮಾಪಕರು ದೊಡ್ಡ ಮಟ್ಟಿಗೆ ನಷ್ಟ ಉಂಟಾಯಿತು. ಕೇವಲ 50 ಎಪಿಸೋಡ್ಗಳಿಗೆ ಇವಳು ಸುಜಾತ ಎಂಬ ಸೀರಿಯಲ್ ಕೂಡ ಸ್ಟಾಪ್ ಮಾಡಲಾಯಿತು. ಇನ್ನಿಲ್ಲಿ ಇದಾದ ನಂತರ ಒಂದೆರಡು ಕೆಲವೊಂದು ಸಿನಿಮಾಗಳು ಮಾಡಿದ್ರು, ಅದು ಕೂಡ ಅವ್ರಿಗೆ ಅಂಥ ಮಟ್ಟಿಗೆ ಯಶಸ್ಸು ಕೂಡ ತಂದುಕೊಟ್ಟಿಲ್ಲ. ಈ ಎಲ್ಲ ಕಾರಣಗಳು ಇದಾಯಿತು. ಅದೇ ಸಮಯದಲ್ಲಿ ಇವರೊಂದು ಪ್ರೀತಿಸಿದಂಥ ಒಂದು ಹುಡುಗನ ಜೊತೆ ಮದುವೆನೂ ಕೂಡ ಫಿಕ್ಸ್ ಆಯಿತು. ಆತನು ಕೂಡ IT engineer ಅಂತ ಹೇಳಲಾಗುತ್ತೆ. ಸದ್ಯ ಅವರು ಟೆಕ್ಕಿ ಆಗಿರೋದ್ರಿಂದ ಫಾರಿನಲ್ಲಿ ಸೆಟಲ್ ಆಗಿದ್ದಾರಂತೆ. ಇನ್ನು ಅವ್ರ ಜೊತೆ ಇದೇ ಮುಂದಿನ ತಿಂಗಳಲ್ಲಿ ಅವ್ರ ಮದುವೆನೂ ಕೂಡ ಆಗ್ತಿದ್ದೆ ಅಂತ ಹೇಳಲಾಗುತ್ತೆ ಮೇಘಶ್ರೀ ಅವ್ರದ್ದು. ಇನ್ನು ಅವ್ರ ಜೊತೆ ಮದುವೆಯಾಗಿ ಫಾರಿನಲ್ಲಿ ಬಹುತೇಕ ಈಗ ಸೆಟಲ್ ಕೂಡ ಆಗ್ತಿದ್ದಾರೆ. ಈ ಮೂಲಕ ಸೀರಿಯಲ್ ರಂಗ ಮತ್ತು ಚಿತ್ರರಂಗದಿಂದ ಕಂಪ್ಲೀಟ್ ಆಗಿ ದೂರ ಆಗ್ತಿದ್ದಾರೆ. ಈ ಮೂಲಕ ಅವರು ಸೀರಿಯಲ್ ರಂಗದಿಂದ ಇನ್ನಿಲ್ಲ.